ವೀಕ್ಷಕರೇ, challenging star darshan ಅವರ ಡೆವಿಲ್ ಸಿನಿಮಾದ ಒಂದೇ ಒಂದು ಸಲ ಸಾಂಗ್ ಯೂಟ್ಯೂಬ್ ನಲ್ಲಿ ಸಾಕಷ್ಟು ವೈರಲ್ ಆಗ್ತಿರೋದು ನಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದೀಗ ಈ ಒಂದು ಸಾಂಗ್ ನ ಮೇಕಿಂಗ್ ದೃಶ್ಯಗಳು ಕೂಡ ರಿಲೀಸ್ ಆಗಿದ್ದು, ಈ ಒಂದು ಸಾಂಗ್ ನ ಶೂಟಿಂಗ್ ವೇಳೆ ನಟ d boss darshan, ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಮತ್ತು ಮಗ vineesh darshan ಸೇರಿದಂತೆ ಎಲ್ಲರೂ ಕೂಡ ಥೈಲ್ಯಾಂಡ್ ನಲ್ಲಿ ಎಂಜಾಯ್ ಮಾಡ್ತಿರುವ ದೃಶ್ಯಗಳನ್ನ ನೋಡಬಹುದಾಗಿದೆ. ನಟ challenging star darshan ಅವರು ಕೊನೆಯ ಬಾರಿಗೆ ಡೆವಿಲ್ ಸಿನಿಮಾದ ಒಂದೇ ಒಂದು ಸಲ ಹಾಡಿನ ಚಿತ್ರೀಕರಣಕ್ಕೆ ಥೈಲ್ಯಾಂಡ್ಗೆ ಹೋಗಿದ್ದು, ಅಲ್ಲಿ ಕೆಲ ಕಾನೂನು ಸಮಸ್ಯೆಯಿಂದಾಗಿ ಆತುರಾತುರವಾಗಿ ಚಿತ್ರೀಕರಣವನ್ನು ಮುಗಿಸಿ ಮತ್ತೆ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಇದಾದ ಕೇವಲ ಒಂದೇ ತಿಂಗಳಲ್ಲಿ ನಟ challenging star darshan ಅವರ ಬೇಲ್ ಕೂಡ ಕ್ಯಾನ್ಸಲ್ ಆಗಿದ್ದು, ಇನ್ನು challenging star darshan ಅವರ ಇದೇ ಡೆವಿಲ್ ಸಿನಿಮಾ ರಿಲೀಸ್ ಆಗುವ ಸಮಯದಲ್ಲಿ ದರ್ಶನ್ ಅವರು ಜೈಲಲ್ಲಿ ಇರ್ತಾರೆ ಅನ್ನೋದು ದರ್ಶನ್ ಅಭಿಮಾನಿಗಳಿಗೆ ತುಂಬಾ ನೋವನ್ನು ಉಂಟು ಮಾಡ್ತಿದ್ದು, ಆದಷ್ಟು ಬೇಗ ನಟ ದರ್ಶನ್ ಅವರು ಜೈಲಿನಿಂದ ಬಿಡುಗಡೆಯಾಗಿ ಬರಲಿ ಅಂತ ಆ ದೇವರಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ವೀಕ್ಷಕರೇ, ಯಾರೆಲ್ಲ ನಟ d boss darshan fans ಈ ವಿಡಿಯೋವನ್ನು ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು challenging star darshan ಮತ್ತು ವಿಜಯಲಕ್ಷ್ಮಿ ದರ್ಶನ್ ಅವರ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.